ಇನ್ನು ನಮ್ಮ ಮೆಟ್ರೋದಲ್ಲಿ ಸಾಕಷ್ಟು ಜನರು ಪ್ರಯಾಣವನ್ನ ಮಾಡ್ತಾರೆ, ಯಾಕೆಂತಂದ್ರೆ ಈಸಿ ಪ್ರಯಾಣ ಅಂತ ಕೂಡ ಹೇಳಲಾಗುತ್ತೆ. ಆದ್ರೆ ಈಗ ನಮ್ಮ ಮೆಟ್ರೋ ಆತ್ಮಹತ್ಯೆಯ hotspot ಆಯ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾವ ಕಾರಣಕ್ಕೆ ನಾವು ಈ ರೀತಿಯಾಗಿ ಹೇಳ್ತಾ ಇದ್ದೀವಿ ಅಂತಂದ್ರೆ ನಿಜಕ್ಕೂ ಭಯ ಆಗತ್ತೆ. ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆಗೆ hotspot ಆಯ್ತಾ ಮೆಟ್ರೋ ನಿಲ್ದಾಣ ಎಂಬ ಪ್ರಶ್ನೆ ಮೂಡ್ತಾ ಇದೆ. ವರ್ಷದಲ್ಲಿ ಐದರಿಂದ ಆರು ಜನ ಮೆಟ್ರೋಗೆ ಬಿದ್ದು ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾರೆ. ಮೊನ್ನೆ ಮೆಜೆಸ್ಟಿಕ್ ನಿಲ್ದಾಣದಲ್ಲೂ ಕೂಡ ರೈಲಿಗೆ ಬಿದ್ದ ವ್ಯಕ್ತಿ, ಘಟನೆ ಬಳಿಕವೂ ಕ್ರಮ ಕೈಗೊಳ್ಳದ B M R C L ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಮೆಟ್ರೋ ರೈಲು ಹತ್ತುವ ಕಡೆ ಗೇಟ್ ನಿರ್ಮಾಣಕ್ಕೆ ಒತ್ತಾಯ ಕೂಡ ಮಾಡಲಾಗಿತ್ತು. ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸುವಂತೆ ಮನವಿಯನ್ನು ಕೂಡ ಮಾಡಲಾಗಿದೆ. ಆತ್ಮಹತ್ಯೆಗೆ hotspot ಆಯ್ತಾ ಮೆಟ್ರೋ ನಿಲ್ದಾಣ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಯಾಕೆಂತಂದ್ರೆ ಐದರಿಂದ ಆರು ಜನ ಮೆಟ್ರೋದಿಂದ ಬಿದ್ದು ಆತ್ಮಹತ್ಯೆಗೆ ಯತ್ನವನ್ನ ಮಾಡ್ಕೊಂಡಿದ್ದಾರೆ. ವರ್ಷದಲ್ಲಾಗಿರೋದು ಇದು. ಮೊನ್ನೆ ಮೆಜೆಸ್ಟಿಕ್ ನಿಲ್ದಾಣದಲ್ಲೂ ಕೂಡ ರೈಲಿಗೆ ಬಿದ್ದಿದ್ರು, ರೈಲಿಂದ ಬಿದ್ದು ತಲೆಯನ್ನ ಕೊಡಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡಿದ್ರು. ಸದ್ಯಕ್ಕೆ ಭಾರಿ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಆದ್ರೆ B M R C L ಅಧಿಕಾರಿಗಳು ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಇಷ್ಟೆಲ್ಲ ಆತ್ಮಹತ್ಯೆಗೆ ಯತ್ನ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಅಲ್ಲಿ ಕೆಲವೊಂದಿಷ್ಟು ಸುರಕ್ಷತೆಯ ಕ್ರಮವನ್ನ ವಹಿಸ್ಬೇಕಾಗತ್ತೆ, ಸುರಕ್ಷತೆಯ ಕೊರತೆ ಇದೆ ಅಂತ ಅಲ್ಲಿ ಪ್ರಯಾಣಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆರೋಪಗಳಿದಾವೆ, ಆತ್ಮಹತ್ಯೆಗೆ ಯತ್ನ ಮಾಡ್ತಿದ್ದಾರೆ ಅಂತ ಅಂದ್ರೂ ಕೂಡ ಯಾಕೆ ಇಷ್ಟೊಂದು B M R C L ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ನಿರ್ಲಕ್ಷ್ಯ ಅವಶ್ಯಕತೆ ಕೂಡ ಇಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ, ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಮೆಜೆಸ್ಟಿಕ್ ಸ್ಟೇಷನ್ ಅಲ್ಲಿ ಮೊನ್ನೆ ಒಬ್ರು ಬಿದ್ರು, ಬೇಕು ಬೇಕು ಅಂತ ಬಂದು ಜನ ಅಲ್ಲಿ ಬಿದ್ದು ಸಹಾಯಕ್ಕೋಸ್ಕರ ಅಂತ ಬರ್ತಾ ಇದ್ದಾರೆ. ಇದು ಮೊದಲನೇ ಘಟನೆ ಅಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಎಂ ಜಿ ರೋಡ್ ಅಲ್ಲಿ ಮೆಟ್ರೋ ಸ್ಟೇಷನ್ ಅಲ್ಲಿ ಒಂದು ಹದಿನಾರು ವಯಸ್ಸು ಯುವಕ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಸೊ ಯಾವುದೇ ಒಂದು ಪ್ರಾಜೆಕ್ಟ್ ಮಾಡ್ಬೇಕಂದ್ರೆ ಅದಕ್ಕೆ ಸೇಫ್ಟಿ ಮೆಷರ್ಸ್ ನೋಡ್ಕೋಬೇಕಾಗುತ್ತೆ. ಈ project B M R C L ಮತ್ತೆ ನಮ್ಮ ಮೆಟ್ರೋ ಇದು ಪ್ಲಾನ್ ಮಾಡಿದಾಗ ಸೇಫ್ಟಿ ಮೆಷರ್ಸ್ ಯಾಕೆ ಮಾಡಿಲ್ಲ? ನಮ್
ಈಗೇನು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಒಂದು ನಮ್ಮ ಮೆಟ್ರೋ ನಮ್ಮ ಮೆಟ್ರೋ ಎಲ್ಲರಿಗೂ ಉಪಯೋಗ ಆಗಿದೆ. ಅದು ಎಲ್ಲರಿಗೂ ಗೊತ್ತು. ಬೆಂಗಳೂರಿನಲ್ಲಿ ನಾವೆಲ್ಲರೂ ಯೂಸ್ ಮಾಡ್ತಿದ್ದೀವಿ, ಹೋಗ್ತಿದ್ವಿ, ಬರ್ತಿದ್ದೀವಿ. ಆದರೆ ಅದಕ್ಕೆ ಸೇಫ್ಟಿ ಇದೆಯಾ ಅನ್ನೋದು ಭಾಳ ಮುಖ್ಯ. ಯಾವುದೇ ಒಂದು ಇದನ್ನು ಜಾರಿಗೆ ತರಬೇಕಾದ್ರೂ ಅದರಿಂದ ಯಾರಿಗೂ ಒಂದು ಅಪಾಯ ಆಗದಂತೆ ನೋಡ್ಕೊಳ್ಳೋಕೆ ಒಂದು ಕ್ರಮ ಕೂಡ ಭಾಳ ಮುಖ್ಯ ಆಗುತ್ತೆ. ಆದರೆ.